ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಕಾಲಕ್ಕೆ ತಕ್ಕಂತೆ ಕೋಪವನ್ನು ಕ್ಷಮೆಯನ್ನು ತೋರಿಸಬೇಕಾದುದು ನ್ಯಾಯವೆಂಬುದಕ್ಕೆ ದ್ರೌಪದಿಯು ಬಲಿ ಪ್ರಹ್ಲಾದರ ಸಂವಾದವನ್ನು ಉದಾಹರಿಸಿದುದು ಎಂಬ ಇಪ್ಪತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ದ್ರೌಪದಿಯು ಯುಧಿಷ್ಠಿರನನ್ನು ಕುರಿತು ಹೇಳುತ್ತಿರುವಳು, ನಾಥ, ಈ ವಿಷಯದಲ್ಲಿ ಹಿಂದೆ ವಿರೋಚನ ಪುತ್ರನಾದ ಬಲಿಗೂ ಪ್ರಹ್ಲಾದನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಬಲಿಚಕ್ರವರ್ತಿಯು ಒಮ್ಮೆ ತನ್ನ ಅಜ್ಜನು ಮಹಾಧೀಮಂತನು ಧರ್ಮರಹಸ್ಯಗಳನ್ನು ಬಲ್ಲವನು ಆದ ಪ್ರಹ್ಲಾದನ ಬಳಿಗೆ ಹೋಗಿ ಹೀಗೆಂದು ಪ್ರಶ್ನೆ ಮಾಡುವನು. ತಾತ, ಲೋಕದಲ್ಲಿ ಕ್ಷತ್ರಿಯರಿಗೆ ಕ್ಷಮೆಯು ಉತ್ತಮವೇ ಅಥವಾ ಕೋಪವು ಉತ್ತಮವೇ ಎಂಬ ಸಂದೇಹವೊಂದು ನನಗಿದೆ. ಆ ಸಂದೇಹವನ್ನು ನೀಗಿಸಬೇಕು. ಈ ವಿಷಯದಲ್ಲಿ ನಿಮ್ಮ ಉಪದೇಶದಂತೆ ನಾನು ನಡೆಯಲು ಸಿದ್ಧನಾಗಿರುವೆನು ಎಂದನು. ಆಗ ಸಮಸ್ತ ತತ್ವಜ್ಞನು ಅಭಿಜ್ಞನು ಆದ ಪ್ರಹ್ಲಾದನು, ಕುಮಾರ, ಕ್ರೋಧವೆಂಬುದು ಯಾರಿಗೂ ಯಾವಾಗಲೂ ಒಳ್ಳೆಯದಲ್ಲ. ಹಾಗೆಯೇ ತಾಳ್ಮೆಯೂ ಕೂಡ ಯಾವಾಗಲೂ ಮೇಲೆನಿಸುವುದಿಲ್ಲ. ಇಷ್ಟು ಮಾತ್ರವನ್ನು ನೀನು ತಿಳಿ. ನಿನಗೆ ಈ ವಿಷಯದಲ್ಲಿ ಬೇರೆ ಸಂದೇಹವೇ ಬೇಡ. ವತ್ಸ, ಯಾವಾಗಲೂ ತಾಳ್ಮೆಯನ್ನೇ ವಹಿಸತಕ್ಕವನು ಅನೇಕ ದೋಷಗಳಿಗೆ ಈಡಾಗುವನು. ಅವನ ವಿಷಯದಲ್ಲಿ ಶತ್ರುಗಳು ಮಾತ್ರವಲ್ಲದೆ ಅವನ ಸೇವಕರು, ಸಾಮಾನ್ಯ ಜನಗಳು ಅಲಕ್ಷ್ಯ ಭಾವದಿಂದ ಅವನನ್ನು ಅವಮತಿಸುವರು. ಯಾರು ಅವನಿಗೆ ಯಾವ ಸಮಯದಲ್ಲಿಯೂ ವಿಧೇಯರಾಗಿ ಇರರು. ಆದುದರಿಂದ ಪ್ರಾಜ್ಞರು ತಾಳ್ಮೆ ಎಂಬ ಗುಣವನ್ನು ಯಾವಾಗಲೂ ನಿಯತವಾಗಿಟ್ಟುಕೊಳ್ಳಬಾರದು. ಅದನ್ನು ಬಿಡಬೇಕಾದ ಸಂದರ್ಭಗಳು ಎಷ್ಟೋ ಉಂಟು. ಅಲ್ಪ ಬುದ್ಧಿಯುಳ್ಳ ಸೇವಕರು ಕೂಡ ತಮ್ಮ ವಿಷಯದಲ್ಲಿ ಯಾವಾಗಲೂ ತಾಳ್ಮೆಯನ್ನು ತೋರಿಸುತ್ತಾ ತಮಗೆ ಹಿತವನ್ನುಂಟು ಮಾಡುವ ಪ್ರಭುವನ್ನು ಅವಮತಿಸಿ ಅಧಿಕ ದೋಷಗಳ ದೋಷಕ್ಕೆ ಈಡಾಗಿಸುವರು. ಅವನ ಧನವನ್ನೇ ಅಪಹರಿಸುವುದಕ್ಕೆ ಪ್ರಯತ್ನಿಸುವರು. ಅಲ್ಲದೆ ಅಲ್ಪ ಬುದ್ಧಿಯುಳ್ಳ ಆ ಸೇವಕರು ಅಂತಹ ತಾಳ್ಮೆಯುಳ್ಳ ಪ್ರಭುವಿನ ವಸ್ತ್ರ, ವಾಹನ, ಭೂಷಣಗಳನ್ನು, ಅವನ ಶಯನ ಆಸನಗಳನ್ನು, ಅವನಿಗಾಗಿ ಮಾಡಿಟ್ಟ ಪಾನ ಭೋಜನ ಪದಾರ್ಥಗಳನ್ನು ತಮಗೆ ಇಷ್ಟ ಬಂದಂತೆ ಅನುಭವಿಸುವುದಕ್ಕೆ ಯತ್ನಿಸುವರು. ಯಜಮಾನನ ಆಜ್ಞೆಯಂತೆ ಕೊಡಬೇಕಾದ ವಸ್ತುಗಳನ್ನು ಕೊಡದೆ ನಿರಾಕರಿಸುವರು. ಅಂತಹವರು ತನ್ನ ಪ್ರಭುಗಳಲ್ಲಿ ತೋರಿಸಬೇಕಾದ ಗೌರವವನ್ನು ತೋರಿಸುವುದಿಲ್ಲ.
ಈ ಲೋಕದಲ್ಲಿ ತನ್ನ ಸೇವಕರಿಂದ ಪ್ರಭುವಿಗೆ ಉಂಟಾಗತಕ್ಕ ಅವಮಾನವು ಮರಣಕ್ಕಿಂತಲೂ ಹೀನವಾದುದು. ಯಾವಾಗಲೂ ತಾಳ್ಮೆಯನ್ನೇ ತೋರಿಸುವವನನ್ನು ಅವನ ಸೇವಕರು, ಪುತ್ರರು, ಪರಿಚಾರಕರು, ಸಾಮಾನ್ಯ ಜನರು ಲಕ್ಷ್ಯ ಮಾಡದೆ ಅವನನ್ನು ಕುರಿತು ಕಠಿಣ ವಾಕ್ಯಗಳನ್ನಾಡುವರು. ಕೈ ಹಿಡಿದ ಹೆಂಡತಿಯು ಅವನನ್ನು ನಿರಾಕರಿಸುವಳು. ಅವನ ಇತರ ಸ್ತ್ರೀಯರು ಸ್ವೇಚ್ಛೆಯಿಂದ ಪ್ರವರ್ತಿಸತೊಡಗುವರು. ಯಜಮಾನನು ಯಾವಾಗಲೂ ಮೃದುವಾಗಿದ್ದು ತನ್ನ ಕೈ ಕೆಳಗಿನವರನ್ನು ದಂಡಿಸದೆ ಬಿಟ್ಟ ಪಕ್ಷದಲ್ಲಿ ದುಷ್ಟ ಬುದ್ಧಿಯುಳ್ಳವರು ಅದರಿಂದ ಹದ್ದು ಮೀರಿ ತಪ್ಪಿತಗಳನ್ನೇ ಮಾಡುವರು. ತಮ್ಮ ಪ್ರಭುವಿಗೂ ಕೇಡನ್ನು ತಂದಿಡುವರು. ಎಷ್ಟೇ ಮಹಿಮೆಯುಳ್ಳವನಾಗಿದ್ದರೂ ಇತರರಿಗೆ ಯಾವ ಕೆಡಕನ್ನು ಮಾಡದವನನ್ನು ಯಾರೂ ಎಲ್ಲಿಯೂ ಗೌರವಿಸಲಾರರು. ಇದಕ್ಕೊಂದು ಉದಾಹರಣೆಯನ್ನು ತೋರಿಸುವೆನು ಕೇಳು. ಲೋಕದಲ್ಲಿ ಮನುಷ್ಯರು ಸರ್ಪಗಳನ್ನು ಪೂಜಿಸುವರು. ಸರ್ಪಗಳನ್ನು ಕೊಲ್ಲತಕ್ಕ ಗರುಡನನ್ನು ಹೆಚ್ಚಾಗಿ ಯಾರೂ ಪೂಜಿಸುವುದಿಲ್ಲ. ಯಾವಾಗಲೂ ಕ್ಷಮೆಯನ್ನು ತೋರಿಸುವವನು ಇನ್ನೂ ಹಲವು ದೋಷಗಳಿಗೆ ಗುರಿಯಾಗುವನು. ಕುಮಾರ, ಕ್ಷಮೆಯನ್ನು ಪೂರ್ಣವಾಗಿ ಬಿಟ್ಟು ಬಿಡುವುದರಿಂದ ಉಂಟಾಗುವ ದೋಷಗಳನ್ನು ತಿಳಿಸುವೆನು ಕೇಳು. ಕೋಪ ಸ್ವಭಾವವುಳ್ಳವನು ಯಾವಾಗಲೂ ರಜೋಗುಣಕ್ಕೀಡಾಗಿ ಯಾರಲ್ಲಿ ಕೋಪಿಸಬೇಕು, ಯಾರಲ್ಲಿ ಕೋಪಿಸಬಾರದು ಎಂಬ ವಿವೇಚನೆಯಿಲ್ಲದೆ ಸ್ವೇಚ್ಛೆಯಾಗಿ ತನ್ನ ಶಕ್ತಿಯನ್ನು ಉಪಯೋಗಿಸಿ ಹಲವು ದಂಡನೆಗಳನ್ನು ವಿಧಿಸುವನು. ಕೋಪವಶನಾದವನು ಸ್ನೇಹಿತರಲ್ಲಿಯೂ ವಿರೋಧವನ್ನು ಸಂಪಾದಿಸುವನು. ಲೋಕದವರು, ಬಂಧುಗಳು ಅವನಿಗೆ ವಿರೋಧಿಗಳಾಗುವರು. ಅಂತಹವನು ಕೆಲವು ಸಮಯಗಳಲ್ಲಿ ಅವಮಾನಕ್ಕೂ ನಿಂದೆಗೂ ಗುರಿಯಾಗುವನು. ತನ್ನ ಐಶ್ವರ್ಯವನ್ನು ಕಳೆದುಕೊಳ್ಳುವನು. ಇಲ್ಲದ ಸಂತಾಪವನ್ನು, ದ್ವೇಷವನ್ನು, ಮೋಹವನ್ನು ಹೊಂದುವನು. ಅವನು ಶತ್ರುಗಳನ್ನು ಹೆಚ್ಚಿಸಿಕೊಳ್ಳುವನು. ಜನರನ್ನು ಅನ್ಯಾಯವಾಗಿ ದಂಡಿಸುವನು. ತನ್ನ ಸಂಪತ್ತನ್ನು, ಕೆಲವು ವೇಳೆ ಪ್ರಾಣವನ್ನು, ಬಂಧು ಜನರನ್ನು ಕಳೆದುಕೊಳ್ಳುವನು. ಯಾವ ರಾಜನು ತನ್ನ ಸಂಪತ್ತನ್ನು ವೃದ್ಧಿ ಮಾಡತಕ್ಕ ಅಧಿಕಾರಿಗಳನ್ನು ಚೋರರಿಗೆ ಸಮವಾಗಿ ಕಾಣುತ್ತಾ ಅವರಲ್ಲಿ ಕೋಪದಿಂದ ವರ್ತಿಸುವನು. ಮನೆಯಲ್ಲಿ ಸೇರಿದ ಸರ್ಪಕ್ಕೆ ಜನರು ನಡುಗುವಂತೆ ಅವನಿಗೆ ಲೋಕವೆಲ್ಲವೂ ನಡುಗುವುದು. ಯಾವನ ವಿಷಯದಲ್ಲಿ ಲೋಕವೆಲ್ಲವೂ ನಡುಗುವುದು, ಆ ರಾಜನು ಹೇಗೆ ತಾನೇ ತನ್ನ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬಲ್ಲನು? ಅಂತಹವನ ವಿಷಯದಲ್ಲಿ ಲೋಕದ ಜನರು ಸಮಯವನ್ನು ಕಾದಿದ್ದು ಅಪಕಾರ ಅಪಕಾರವನ್ನು ಮಾಡದೆ ಬಿಡರು. ಆದುದರಿಂದ ಮನುಷ್ಯನು ಆಯಾ ಕಾಲಕ್ಕೆ ತಕ್ಕಂತೆ ಮೃದುತ್ವವನ್ನು, ಕ್ರೌರ್ಯವನ್ನು ತೋರಿಸಬೇಕೇ ಹೊರತು ಯಾವಾಗಲೂ ಮೃದುವಾಗಿಯೂ ಇರಬಾರದು, ಯಾವಾಗಲೂ ಕೋಪಶೀಲನಾಗಿಯೂ ಇರಬಾರದು, ಯಾವಾಗಲೂ ಕ್ರೂರನಾಗಿಯೂ ಇರಬಾರದು.
ಹೀಗೆ ಆಯಾ ಕಾಲಕ್ಕೆ ತಕ್ಕಂತೆ ಕೋಪ ಕ್ಷಮೆಗಳನ್ನು ತೋರಿಸುವವನೇ ಇಹ ಪರಗಳಲ್ಲಿ ಸುಖವನ್ನು ಹೊಂದುವನು. ವಿದ್ವಾಂಸರೇನೋ ಕ್ಷಮೆಯು ಯಾವಾಗಲೂ ಒಳ್ಳೆಯದೆಂದೇ ಹೇಳುವರು. ಆದರೆ ಆ ತಾಳ್ಮೆಗೂ ಕಾಲವುಂಟು. ಅದನ್ನು ನಿನಗೆ ವಿವರವಾಗಿ ತಿಳಿಸುವೆನು, ಕೇಳು. ಹಿಂದೆ ತನಗೆ ಉಪಕಾರಿಯಾಗಿದ್ದವನು ತನ್ನಲ್ಲಿ ಒಂದು ವೇಳೆ ದೊಡ್ಡ ಅಪರಾಧವನ್ನು ನಡೆಸಿದರೂ ಅವನ ಹಿಂದಿನ ಉಪಕಾರವನ್ನು ನೆನೆಸಿಕೊಂಡು ಈಗಿನ ಅಪರಾಧವನ್ನು ಮನ್ನಿಸಿ ಬಿಡಬೇಕು. ತಿಳಿಯದೆ ತಪ್ಪು ಮಾಡಿದವರ ಅಪರಾಧವನ್ನು ಕ್ಷಮಿಸಲೇಬೇಕು. ಏಕೆಂದರೆ ಎಲ್ಲರಲ್ಲಿಯೂ ಯಾವಾಗಲೂ ಪ್ರಜ್ಞೆ ಎಂಬುದು ಒಂದೇ ವಿಧವಾಗಿರತಕ್ಕುದಲ್ಲ. ಬುದ್ಧಿಪೂರ್ವಕವಾಗಿಯೇ ಅಪರಾಧವನ್ನು ಮಾಡಿ ಅದನ್ನು ನಾನು ತಿಳಿಯದೆ ಮಾಡಿದುದಾಗಿ ನೆವವನ್ನು ಹೇಳುವವನ ಅಪರಾಧವು ಎಷ್ಟೇ ಸ್ವಲ್ಪವಾಗಿದ್ದರೂ ಕಪಟಶೀಲನಾದ ಅಂತಹ ಪಾಪಿಯನ್ನು ಕಠಿಣವಾಗಿಯೇ ದಂಡಿಸಬೇಕು. ಎಂತಹವರ ವಿಷಯದಲ್ಲಿಯಾದರೂ ಮೊದಲನೇ ಆವರ್ತಿ ಮಾಡಿದ ಅಪರಾಧವು ಕ್ಷಮಾರ್ಹವೇ. ಎರಡನೆಯ ಅಪರಾಧವು ಅತ್ಯಲ್ಪವಾದರೂ ಅವನನ್ನು ದಂಡಿಸಲೇಬೇಕು. ಅಜ್ಞನಾದವನೊಬ್ಬನಿಂದ ಒಂದಾವರ್ತಿ ತಿಳಿಯದೆ ಯಾವುದಾದರೂ ಅಪರಾಧವು ನಡೆದು ಹೋದ ಪಕ್ಷದಲ್ಲಿ ಅದರ ನಿಜ ಸ್ಥಿತಿಯನ್ನು ಚೆನ್ನಾಗಿ ಪರೀಕ್ಷಿಸಿ ಅವನು ಅಜ್ಞತೆಯಿಂದ ಮಾಡಿದುದು ನಿಜವಾಗಿದ್ದರೆ ಮಾತ್ರ ಅವನನ್ನು ಮನ್ನಿಸಬೇಕೆಂದು ಹಿರಿಯರು ಹೇಳುವರು. ವತ್ಸ, ಸಾಮೋಪಾಯದಿಂದಲೇ ಕ್ರೂರನನ್ನು ಕೊಲ್ಲಬಹುದು, ಅದೇ ಸಾಮೋಪಾಯದಿಂದ ಸಾಧುವನ್ನು ಕೊಲ್ಲಬಹುದು. ಸಾಮೋಪಾಯಕ್ಕೆ ಸಾಧ್ಯವಲ್ಲದುದು ಒಂದೂ ಇಲ್ಲ. ಆದುದರಿಂದ ಸಾಮೋಪಾಯವೇ ಎಲ್ಲಕ್ಕಿಂತಲೂ ಮೇಲಾದುದು. ಮನುಷ್ಯನು ಆಯಾ ದೇಶ ಕಾಲಗಳನ್ನು, ಮುಂದಿನ ಫಲಾಫಲಗಳನ್ನು, ಕಾರಣಗಳನ್ನು ಚೆನ್ನಾಗಿ ಪರ್ಯಾಲೋಚಿಸಿ ಸಂದರ್ಭಕ್ಕೆ ತಕ್ಕಂತೆ ಕೋಪವನ್ನು ಅಥವಾ ತಾಳ್ಮೆಯನ್ನು ತೋರಿಸಬೇಕು. ದೇಶ ಕಾಲಗಳನ್ನು ನಿರೀಕ್ಷಿಸಿ ಕೆಲಸ ಮಾಡತಕ್ಕವರಿಗೆ ಅವು ತಿಳಿಯದಿದ್ದಾಗ ಯಾವ ಕೆಲಸವೂ ಸಾಗದು. ಲೋಕ ಭಯಕ್ಕಾಗಿಯೂ ಕೆಲವು ವೇಳೆ ಅಪರಾಧಗಳನ್ನು ಮನ್ನಿಸಬೇಕಾಗುವುದು. ವತ್ಸ, ಮೇಲೆ ಹೇಳಿದವುಗಳೆಲ್ಲವೂ ತಮಗೆ ಯೋಗ್ಯ ಕಾಲಗಳು. ಇದಕ್ಕೆ ವ್ಯತಿರಿಕ್ತವಾದುದೆಲ್ಲ ಕೋಪ ಕಾಲಗಳು ಎಂದು ಹೇಳಿರುವನು. ಆದುದರಿಂದ ನಮಗೆ ಯಾವಾಗಲೂ ಅಪಕಾರಿಗಳಾಗಿ ಪ್ರತ್ಯಾಶೆಯುಳ್ಳ ಧೃತರಾಷ್ಟ್ರ ಪುತ್ರರ ಮೇಲೆ ನಿನ್ನ ಕೋಪವನ್ನು ತೋರಿಸುವುದಕ್ಕೆ ಇದು ತಕ್ಕ ಕಾಲವೆಂದೇ ನನಗೆ ತೋರಿದೆ. ಈಗ ಅವರ ವಿಷಯದಲ್ಲಿ ಕ್ಷಮೆಯನ್ನು ತೋರಿಸತಕ್ಕ ಕಾರಣವೇನೂ ಕಾಣಲಿಲ್ಲ. ಕಾಲವು ಬಂದಾಗ ನೀನು ಕೋಪವನ್ನು ತೋರಿಸಲೇಬೇಕು. ಯಾವಾಗಲೂ ಮೃದುವಾಗಿರುವವನು ಎಲ್ಲರಿಂದಲೂ ಅವಮತಿಸಲ್ಪಡುವನು. ಕ್ರೂರನಾದವನಿಗೆ ಲೋಕವೆಲ್ಲವೂ ನಡುಗಿ ನಡೆಯುವುದು. ಯಾವನು ಇವೆರಡನ್ನು ಪರ್ಯಾಲೋಚಿಸಿ ಆಯಾ ಕಾಲಕ್ಕೆ ತಕ್ಕಂತೆ ನಡೆಯುವನು ಅವನೇ ರಾಜ್ಯವನ್ನಾಳುವುದಕ್ಕೆ ತಕ್ಕ ಅರಸನೆನಿಸುವನು. ಇದು ಇಪ್ಪತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.